ಏ ಗಂಟ ಗಳಿಸಿ ಪಂಟ ಹೇಳಿ ಊರನ ಜನಕ, ಊರ ಜನ ಇರುತ್ತಾರ ಹಣ ಇರುತ್ತಕ. ಹೆಂಡರ ಮಕ್ಕಳು ಸೇರಿ ನಿನಗ ಹಾರಸ್ಯರ ಹಾಕ, ಹೆಂಡರ ಮಕ್ಕಳು ಸೇರಿ ನಿನಗ ಹಾರಸ್ಯರ ಹಾಕ.
ಅಕ್ಕ.
ದೆಕ್ಕ ತಪ್ಪೆ ಕುಂತಲ ನೀನು ಮುರ್ಕೊಂಡ ಸೊಕ್ಕ, ದೆಕ್ಕ ತಪ್ಪೆ ಕುಂತಲ ನೀನು ಮುರ್ಕೊಂಡ ಸೊಕ್ಕ. ಮಾಡತಮ್ಮ. ಮನಸ್ಸಿಟ್ಟು ಚೊಕ್ಕ. ಗೊರತ ಇಲ್ಲದೆ ಗೊದ್ದಾಡಿ
ನಿನಗ
ತಪ್ಪ್ಯದ ದೇಕ, ಗೊರತ ಇಲ್ಲದೆ ಗೊದ್ದಾಡಿ ನಿನಗ ತಪ್ಪ್ಯದ ದೇಕ.
ಮಹಾತ್ಮರ ಸೇವೆ ಮಾಡುವ ತಮ್ಮ ಮನಸ್ಸಿಟ್ಟ ಚೊಕ್ಕ. ಮಹಾತ್ಮರ ಸೇವೆ ಮಾಡ ಹುಡುಗ ಮನಸ್ಸಿಟ್ಟ ಚೊಕ್ಕ.
ಏ
ಗುರುತ ಇಲ್ಲದೆ ಗುದ್ದಾಡಿ ನಿನಗ ತಪ್ಪ್ಯದ ದಿಕ್ಕ. ಗುರುತ ಇಲ್ಲದೆ ಗುದ್ದಾಡಿ ನಿನಗ ತಪ್ಪ್ಯದ ದಿಕ್ಕ.
ಏ ಬಾಳ ಹೇಳ ಬ್ಯಾಡ ತಮ್ಮ ಆನನ ಬೇಡ,
ಬೆಳಕ.
ಮೊದಲ ಹೋಗಿ ಬೇದೆ ಮಾಯದ ಮನಕ. ಏ ಹೊಚ್ಚ ಕೋಡಿ ಓಡ್ಯಾಡಿ ಅದೆಲ್ಲ ಒಡಕ, ಹೊಚ್ಚ ಕೋಡಿ ಓಡಿ ಅದೆಲ್ಲ ಒಡಕ.
ಓಡಾಡಿ
ಸುಮ್ಮನೆ ತಿರುಗಿದೆ, ಏ ಸುಮ್ಮನೆ ತಿರುಗಿದೆ, ಆ ಸುಮ್ಮನೆ ತಿರುಗಿದೆ ಮೈ ತುಂಬ ಹಚ್ಚಗೊಂಡ ಹೊರಕ.
ಮೈ ತುಂಬ ನಿನಗ
ಸುಮ್ಮನೆ ತಿರುಗಿದೆ ಮೈ ತುಂಬ ನೀನು ಹಚ್ಚಗೊಂಡ ಹೊರಕ.
ಮಹಾತ್ಮರ ಸೇವೆ ಮಾಡುವ ತಮ್ಮ ಮನಸ್ಸಿಟ್ಟ ಚೊಕ್ಕ.
ಏ
ಮಹಾತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿಟ್ಟ ಚೊಕ್ಕ. ಗುರುತ ಇಲ್ಲದೆ ಗುದ್ದಾಡಿ ನಿನಗ ತಪ್ಪ್ಯದ ದಿಕ್ಕ. ಗುರುತ ಇಲ್ಲದೆ ಗುದ್ದಾಡಿ ನೀನ ತಪ್ಪದ ದಿಕ್ಕ.
ಏ ಹಿಂದ ಮುಂದ, ಆ ಹಿಂದ ಮುಂದ, ಏ ಹಿಂದ ಮುಂದ ಒಟ್ಟ ತಮ್ಮ ಹತ್ತಲಿಲ್ಲ ನಾಕ.
ಯಾಕ?
ಸಾಧು ಸಂತರ ಎದುರಿಗೆ ತೋರಿಸಿದೆ ಸ್ವಾಕ. ನಾನೇ ಅನ್ನೋದು ನಿನ್ನೊಳಗ ತುಂಬ್ಯದ ಮುರುಕ, ನಾನೇ ಅನ್ನೋದು ನಿನ್ನೊಳಗ ತುಂಬ್ಯದ ಏ ಅಂಗಮದಾಗ, ಆ ಅಂಗಮದಾಗ, ಏ ಅಂಗಮದಾಗ ಹರಡಿ ಬಿದ್ದ ಹರಸುತ್ತ ಎಡಕ, ಅಂಗಮದಾಗ ಹರಡಿ ಬಿದ್ದ ಹರಸುತ್ತ ಎಡಕ.
ಮುರುಕ ಮುರುಕ ಅಡಕ. ಮಹಾತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿಟ್ಟ ಚೊಕ್ಕ, ಮಹಾತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿಟ್ಟ ಚೊಕ್ಕ. ಗುರುತ ಇಲ್ಲದೆ ಗುದ್ದಾಡಿ ನಿನಗ ತಪ್ಪದ ದಿಕ್ಕ, ಗುರುತ ಇಲ್ಲದೆ ಗುದ್ದಾಡಿ ನಿನ ತಪ್ಪದ ದಿಕ್ಕ.
ಏ ಹಿಂದ ಮುಂದ ಒಟ್ಟ ತಮ್ಮ ಹತ್ತಲಿಲ್ಲ ನಾಕ. ಸಾಧು ಸಂತರ ಎದುರಿಗೆ ತೋರಿಸಿದೆ ಸ್ವಾಕ. ಏ ಹಿಂದ ಮುಂದ, ಆ ಹಿಂದ ಮುಂದ, ಏ ಹಿಂದ ಮುಂದ ಒಟ್ಟ ತಮ್ಮ ಹತ್ತಲಿಲ್ಲ ನಾಕ. ಸಾಧು ಸಂತರ ಎದುರಿಗೆ ತೋರಿಸಿದೆ ಸ್ವಾಕ. ನಾನೇ ಅನ್ನೋದು ನಿನ್ನೊಳಗ ತುಂಬ್ಯದ ಮುರುಕ, ನಾನೇ ಅನ್ನೋದು ನಿನ್ನೊಳಗ ತುಂಬ್ಯದ ಅಂಗಮದಾಗ ಹರಡಿ ಬಿದ್ದೆ ಹರಸುತ್ತ ಎಡಕ, ಅಂಗಮದಾಗ ಹರಡಿ ಬಿದ್ದೆ ಹರಸುತ್ತ ಎಡಕ.
ನಾನೇ ಎಂಬುದು ಮುರುಕ. ಮಹಾತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿಟ್ಟ ಚೊಕ್ಕ, ಮಹಾತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿಟ್ಟ ಚೊಕ್ಕ. ಗುರುತ ಇಲ್ಲದೆ ಗುದ್ದಾಡಿ ನಿನಗ ತಪ್ಪದ ದಿಕ್ಕ, ಗುರುತ ಇಲ್ಲದೆ ಗುದ್ದಾಡಿ ನಿನಗ ತಪ್ಪದ ದಿಕ್ಕ.
ಏ ಗಂಟ ಗಳಿಸಿ, ಏ ಗಂಟ ಗಳಿಸಿ ಪಂಟ ಹೇಳಿ ಊರನ ಜನಕ, ಊರ ಜನ ಇರುತ್ತಾರ ಹಣ ಇರುತ್ತಕ. ಏ ಗಂಟ ಗಳಿಸಿ ಪಂಟ ಹೇಳಿ ಊರನ ಜನಕ, ಊರ ಜನ ಇರುತ್ತಾರ ಹಣ ಇರುತ್ತಕ.
ಹೆಂಡರ ಮಕ್ಕಳು ಸೇರಿ ನಿನಗ ಹರಸರ ಹಾಕ, ಹೆಂಡರ ಮಕ್ಕಳು ಸೇರಿ ನಿನಗ ಹರಸರ ಹಾಕ.
ಹಕ್ಕ.
ದೆಕ್ಕ ತಪ್ಪೆ ಕುಂತಲ ನೀನು ಮುರ್ಕೊಂಡ ಸ್ವಕ, ದೆಕ್ಕ ತಪ್ಪೆ ಕುಂತಲ ನೀನು ಮುರ್ಕೊಂಡ ಸ್ವಕ.
ಮತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿಡ ಚೊಕ್ಕ, ಮತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿಡ ಚೊಕ್ಕ. ಗುರುತ ಇಲ್ಲದ ಗುದ್ದಾಡಿ ನಿನಗ ತಪ್ಪ್ಯದ ದಿಕ್ಕ, ಗುರುತ ಇಲ್ಲದ ಗುದ್ದಾಡಿ ನಿನಗ ತಪ್ಪ್ಯದ ದಿಕ್ಕ.
ಏ ಗಂಟ ಗಳಿಸಿ ಪಂಟ ಹೇಳಿ ಊರನ ಜನಕ, ಊರ ಜನ ಇರುತ್ತಾರ ಹಣ ಇರುತ್ತಕ. ಹೆಂಡರ ಮಕ್ಕಳು ಸೇರಿ ನಿನಗ ಹರಸರ ಹಾಕ, ಹೆಂಡರ ಮಕ್ಕಳು ಸೇರಿ ನಿನಗ ಹರಸರ ಹಾಕ. ದೆಕ್ಕ ತಪ್ಪೆ ಕುಂತಲ ನೀನು ಮುರ್ಕೊಂಡ ಸ್ವಾಕ, ದೆಕ್ಕ ತಪ್ಪೆ ಕುಂತಲ ನೀನು ಮುರ್ಕೊಂಡ ಸ್ವಾಕ.
ಮತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿಡ ಚೊಕ್ಕ, ಮತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿಡ ಚೊಕ್ಕ. ಹೊರತ ಇಲ್ಲದ ಗುದ್ದಾಡಿ ನಿನಗ ತಪ್ಪ್ಯದ ದಿಕ್ಕ, ಹೊರತ ಇಲ್ಲದ ಗುದ್ದಾಡಿ ನಿನಗ ತಪ್ಪ್ಯದ ದಿಕ್ಕ.
ಏ ನಾಯಿಯಾಗಿ ಬಿಟ್ಟಲ ನೀನು ಸಿಕ್ಕ ನಡಬರ್ಕ, ಅರ್ವಾಗಿ ಅನ್ನುತ್ತಿದ ಸಂಸಾರ ಸಾಕ. ಏ ನಾಯಿಯಾಗಿ, ಏ ನಾಯಿಯಾಗಿ ಬಿಟ್ಟಲ ನೀನು ಸಿಕ್ಕ ನಡಬರ್ಕ, ಅರ್ವಾಗಿ ಅನ್ನುತ್ತಿದ ಸಂಸಾರ ಸಾಕ. ಬಿಟ್ಟಲ ನೀನು ಸಿಕ್ಕ ನಡಬರ್ಕ, ಅರ್ವಾಗಿ ಅನ್ನುತ್ತಿದ ಸಂಸಾರ ಸಾಕ.
ಸಾಕ.
ಏನ್ ನಡುವ ನಡುವ ಆಗಿದೆಲ್ಲ ಬಾಳ ನಾಜುಕ, ನಡುವ ನಡುವ ಆಗಿದೆಲ್ಲ ಬಾಳ ಏ ಎಲ್ಲ ಕಳ್ಕೊಂಡು ಮ್ಯಾಲ ಸುಮ್ಮನೆ ಹೇಳುತ್ತಿದೆ ಯಾಕ, ಎಲ್ಲ ಕಳ್ಕೊಂಡು ಮ್ಯಾಲ ಸುಮ್ಮನೆ ಹೇಳುತ್ತಿದೆ ಯಾಕ.
ನಡುವ ನಡುವ ನಾಜುಕ. ಮತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿನ ಚೊಕ್ಕ, ಮತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿನ ಚೊಕ್ಕ. ಗುರುತ ಇಲ್ಲದ ಗುದ್ದಾಡಿ ನಿನಗೆ ತಪ್ಪ್ಯದ ದಿಕ್ಕ, ಗುರುತ ಇಲ್ಲದ ಗುದ್ದಾಡಿ ನಿನಗೆ ತಪ್ಪ್ಯದ ದಿಕ್ಕ.
ಏ ನಾಯಿಯಾಗಿ ಬಿಟ್ಟಲ ನೀನು ಸಿಕ್ಕ ನಡಬರ್ಕ, ಅರ್ವಾಗಿ ಅನ್ನುತ್ತಿದೆ ಸಂಸಾರ ಸಾಕ. ಏ ನಡುವ ನಡುವ ಆಗಿದೆಲ್ಲ ಬಾಳ ನಾಜುಕ, ನಡುವ ನಡುವ ಆಗಿದೆಲ್ಲ ಬಾಳ ನಾಜುಕ.
ನಡುವ ನಡುವ ನಾಜುಕ.
ಎಲ್ಲ ಕಳ್ಕೊಂಡು ಮ್ಯಾಲ ಸುಮ್ಮನೆ ಹೇಳುತ್ತಿದೆ ಯಾಕ, ಎಲ್ಲ ಕಳ್ಕೊಂಡು ಮ್ಯಾಲ ಸುಮ್ಮನೆ ಹೇಳುತ್ತಿದೆ ಯಾಕ.
ಮತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿನ ಚೊಕ್ಕ, ಮತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿನ ಚೊಕ್ಕ. ಹೊರತ ಇಲ್ಲದ ಗುದ್ದಾಡಿ ನಿನಗೆ ತಪ್ಪದ ದಿಕ್ಕ, ಹೊರತ ಇಲ್ಲದ ಗುದ್ದಾಡಿ ನಿನಗೆ ತಪ್ಪದ ದಿಕ್ಕ.
ಏ ವಿಜಯಪುರ ತಾಲೂಕ ತೊರವಿ ಗ್ರಾಮಕ ಅಮೋಘ ಸಿದ್ಧ ನೆನದ ನಮ್ಮ ಮೆಟಗುಡ್ಡಕ. ಏ ವಿಜಯಪುರ ತಾಲೂಕ ತೊರವಿ ಗ್ರಾಮಕ ಅಮೋಘ ಸಿದ್ಧ ನೆನದ ನಮ್ಮ ಮೆಟಗುಡ್ಡಕ. ಕನಕಲ್ ಸೇವಣ ಮಾಸ್ತರ್ ಕವಿ ಬಂಗಾರ ತೂಕ, ಕನಕಲ್ ಸೇವಣ ಮಾಸ್ತರ್ ಕವಿ ಬಂಗಾರ ತೂಕ. ಕಂದ ಸರಸ್ವತಿ ಹಾಡಿ ಪಡೆದಳ ಬೆಳ್ಳಿಯ ಪದಕ, ಕಂದ ಸರಸ್ವತಿ ಹಾಡಿ ಪಡೆದಳ ಬೆಳ್ಳಿಯ ಪದಕ.